ದೆಹಲಿಯಲ್ಲಿ ಇರುವಂತಹ ದೇವೇಗೌಡರು ಇವತ್ತು BJP ಯ ವರಿಷ್ಠರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸ್ತಾರೆ. ಕೇಂದ್ರ ಗೃಹ ಸಚಿವ, BJP ಯ ಚುನಾವಣಾ ಚಾಣಾಕ್ಷ ಅಮಿತ್ ಶಾ ಅವರ ಜೊತೆ ದಳಪತಿ ನಾಯಕ್ ದಳದ ನಾಯಕರು ಮೀಟಿಂಗ್ ಅನ್ನು ನಡೆಸ್ತಾರೆ. ಈ ಭೇಟಿಯ ಸಂದರ್ಭದಲ್ಲಿ ರಾಜ್ಯ ರಾಜಕಾರಣದ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಜೊತೆಗೆ ಈ ಭೇಟಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಉಪಸ್ಥಿತರಿರುವ ಸಾಧ್ಯತೆ ಇದೆ. ಒಂದು ಕಡೆ ದೆಹಲಿಯಲ್ಲಿ ಇರುವಂತಹ ಎಚ್ ಡಿ ದೇವೇಗೌಡರು ಇವತ್ತು ಅಮಿತ್ ಶಾ ಅವರನ್ನ ಭೇಟಿ ಮಾಡ್ತಾರೆ ಅಂತ ಒಂದು ಸುದ್ದಿ ಇದೆ. ಪ್ರಮುಖವಾಗಿ ಯಾವ ವಿಚಾರಕ್ಕೆ ಅಂದ್ರೆ ಅಮಿತ್ ಶಾ ಅವರ ಜೊತೆ ರಾಜ್ಯದಲ್ಲಿ ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾತುಕತೆಯನ್ನ ನಡೆಸ್ತಾರೆ. ಈ ಸಂದರ್ಭದಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಇರ್ತಾರೆ ಅನ್ನುವ ಒಂದು ಸುದ್ದಿ. ಯಾಕಂದ್ರೆ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಅಧಿಕೃತವಾಯಿತು. ಮೈತ್ರಿ ಅಧಿಕೃತವಾದ್ರೂ ಕೂಡ ಈವರೆಗೂ ಮೈತ್ರಿಯ ಪ್ರಚಾರಕ್ಕಾಗ್ಲಿ ಮೈತ್ರಿಯ ಹೋರಾಟಕ್ಕಾಗ್ಲಿ ಕಿಕ್ ಸ್ಟಾರ್ಟ್ ಸಿಕ್ಕಿಲ್ಲ, ಡ್ರೈವಿಂಗ್ ಫೋರ್ಸೇ ಸಿಕ್ಕಿಲ್ಲ ಮೈತ್ರಿಗೆ. ದೋಸ್ತಿಗಳಿಬ್ರು ಕೂಡ ನಾವು ಲೋಕಸಭಾ ಚುನಾವಣೆಗೆ Congress ಅನ್ನ ಎದುರಿಸೋಕೆ Karnataka ದಲ್ಲಿ ಮೈತ್ರಿಯನ್ನ ಮಾಡ್ಕೊಂಡಿದ್ದೀವಿ, ಒಟ್ಟಾರೆಯಾಗಿ Congress ವಿರುದ್ಧ ಹೋರಾಟವನ್ನ ಮಾಡ್ತೀವಿ, ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಇಂದ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ತೀವಿ ಅಂತ ಮೈತ್ರಿಯ ನಾಯಕರು ಹೇಳ್ತಾ ಇರುವಂತದ್ದು. ಆದ್ರೆ ರಾಜ್ಯದಲ್ಲಿ ಪರಿಸ್ಥಿತಿ ಹೇಗಿದೆ? ರಾಜ್ಯದಲ್ಲಿ ನಿಜವಾಗ್ಲೂ ಕೂಡ JDS BJP ಯ ಮೈತ್ರಿಯನ್ನ ರಾಜ್ಯದ ನಾಯಕರು ಗಂಭೀರವಾಗಿ ತೆಗೆದುಕೊಂಡಿದ್ದಾರಾ ಅಂದ್ರೆ ನೋ. BJP ಯ ಪಾಳೆಯದಲ್ಲೇ ಒಂದಿಷ್ಟು ಮುಸುಕಿನ ಗುದ್ದಾಟ ನಡೀತಾ ಇದೆ. BJP ಯಲ್ಲಿಯೇ ಎಲ್ಲವೂ ಸರಿ ಇಲ್ಲ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರುವಂತದ್ದು. ಸ್ವತಃ BJP ಯಲ್ಲೇ ಇಷ್ಟೆಲ್ಲ ಅಸಮಾಧಾನ ಬೇಸರ ಇದ್ದಾಗ ಅವರು JDS ನೊಂದಿಗೆ ಹೇಗೆ ಹೋಗ್ತಾರೆ ಅನ್ನುವ ಪ್ರಶ್ನೆ. ಜೊತೆಗೆ BJP ಜೊತೆ ಹೋಗ್ಲಿಕ್ಕೆ JDS ನ ಕೆಲ ನಾಯಕರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಬಿಟ್ರೆ ರಾಜ್ಯದಲ್ಲಿ ಬೇರೊಬ್ಬ JDS ನಾಯಕರು BJP ಯೊಂದಿಗಿನ ಮೈತ್ರಿ ವಿಚಾರವಾಗಿ ಅತ್ಯಂತ ಆಸಕ್ತದಾಯಕವಾಗಿ ಯಾವುದೇ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ. ಆಶಾ ಭಾವನೆ ಅವ್ರಿಗೂ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಹಳೆ ಮೈಸೂರು ಭಾಗ ಅಂತ ಬಂದ್ರೆ ಹಳೆ ಮೈಸೂರು ಭಾಗದಲ್ಲಿ JDS BJP ನೇರ ನೆಕ್ ಟು ನೆಕ್ ಫೈಟ್ ನಡೆಸಿರುವಂತದ್ದು ಈ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ. ಜೊತೆಗೆ ಜಾತ್ಯತೀತ ಸಿದ್ಧಾಂತವನ್ನ ನಂಬಿಕೊಂಡಿದ್ದಂತಹ ನಾಯಕರು JDS ನಲ್ಲಿ ಈಗಲೂ ಕೂಡ ಉಳ್ಕೊಂಡಿದ್ದಾರೆ. ಅವರಿಗೆ BJP ಯೊಂದಿಗಿನ ಮೈತ್ರಿ ಎಲ್ಲೋ ಒಂದು ರೀತಿ ಕಸಿಬಿಸಿಯನ್ನ ಸೃಷ್ಟಿ ಮಾಡಿದೆ. ಇದೇ ಕಾರಣಕ್ಕಾಗಿ ರಾಜ್ಯದಲ್ಲಿ ಗ್ರೌಂಡ್ report ಅನ್ನ ನೋಡಿದ್ರೆ ಮೈತ್ರಿ ಏನೋ ಅಧಿಕೃತವಾಯಿತು. ರಾಜಕೀಯ ಲೆಕ್ಕಾಚಾರ ಅಮಿತ್ ಶಾ ಅವರದ್ದು ಪ್ರತಿ ಹೆಜ್ಜೆಯಲ್ಲೂ ಕೂಡ ಅಮಿತ್ ಶಾ ಅವರು ಯಾವುದೇ ಒಂದು ಮೈತ್ರಿಯನ್ನ ಮಾಡ್ತಾರೆ, ರಾಜಕೀಯ ಲೆಕ್ಕಾಚಾರ ಇದ್ದೇ ಇರುತ್ತೆ.
ಇಲ್ಲಿ ಗಣಿತವನ್ನ ಮಾಡಿರುವಂತದ್ದು ಅಮಿತ್ ಶಾ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ನಮಗೆ ತರ್ಟಿ ಪರ್ಸೆಂಟ್ ವೋಟ್ ಶೇರ್ ಬಂದಿದೆ, JDS ಗೆ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್ ಬಂದಿದೆ. ಎರಡೂ ಮಿಕ್ಸ್ ಆದ್ರೆ ನಾವು ನಲವತ್ತೈದು ವೋಟ್ ವೋಟ್ ಶೇರ್ ಅನ್ನ ಪಡೆದುಕೊಳ್ತೀವಿ, ಲೋಕಸಭಾ ಚುನಾವಣೆಯನ್ನ ಗೆಲ್ತೀವಿ ಅನ್ನೋದು. ಆದ್ರೆ ಅದು ಮ್ಯಾಥ್ಸ್ ಆಗಿರುವಂತದ್ದು. ಆದ್ರೆ ಚುನಾವಣೆ ಆಗ್ಲಿ ರಾಜಕೀಯ ಆಗ್ಲಿ ಕೆಮಿಸ್ಟ್ರಿ ವರ್ಕೌಟ್ ಆಗ್ಬೇಕಾಗುತ್ತೆ, ಇಲ್ಲಿ ನಾಯಕರು ಒಂದಾಗ್ಬೇಕಾಗುತ್ತೆ. ಈವರೆಗೂ ಕೂಡ ಮೈತ್ರಿಯ ನಾಯಕರು ಒಂದಾಗಿಲ್ಲ. ಇದರ ನಡುವೆ ಹಳೆ ಮೈಸೂರು ಭಾಗದ ಮೇಲೆ ದಳಪತಿಗಳು ಕಣ್ಣನ್ನ ಇಟ್ಟಿದ್ದಾರೆ. ಇವತ್ತಿನ ಮೀಟಿಂಗ್ ಅಲ್ಲಿ ಐದರಿಂದ ಆರು ಕ್ಷೇತ್ರಗಳಿಗೆ ಎಚ್ ಡಿ ದೇವೇಗೌಡರು ಬೇಡಿಕೆ ಇಟ್ಟಿರುವ ಸಾಧ್ಯತೆ ಇದೆ. ಮಂಡ್ಯ, ಹಾಸನ, ಕೋಲಾರ, ಮೈಸೂರು, ಕೊಡಗು, ಚಿಕ್ಕಬಳ್ಳಾಪುರ, ತುಮಕೂರು ಈ ಆರು ಕ್ಷೇತ್ರಗಳ ಮೇಲೆ JDS ನಾಯಕರ ಕಣ್ಣಿರುವಂತದ್ದು. ಅಂದ್ರೆ ಈಗ ಮೈತ್ರಿ ಆಗಿದೆ, JDS ಗೆ ಎಷ್ಟು ಸೀಟ್ಗಳು, BJP ಗೆ ಎಷ್ಟು ಸೀಟು, ಈ ಸೀಟು ಹಂಚಿಕೆ ಬಗ್ಗೆ ಇವತ್ತು ಮಾತುಕತೆಯನ್ನ ನಡೆಸ್ತಾರೆ ಉಭಯ ನಾಯಕರು. ಯಾಕೆ ಅಮಿತ್ ಶಾ ಅವರ ಜೊತೆ ಈ ಬಗ್ಗೆ ಮಾತಾಡಬೇಕು, ನಡ್ಡಾ ಅವರಲ್ವಾ ರಾಷ್ಟ್ರಾಧ್ಯಕ್ಷರು ಅಂತ ಹೇಳಿದ್ರೆ, ಜೆ ಪಿ ನಡ್ಡಾ ಅವರು ರಾಷ್ಟ್ರಾಧ್ಯಕ್ಷರಾಗಿರ್ಬೋದು, ಆದ್ರೆ ಸೀಟು ಹಂಚಿಕೆ ಪ್ರಕ್ರಿಯೆ ನಡೆಯೋದು ಮಾತ್ರ ಅಮಿತ್ ಶಾ ಅವರು ಹೇಳ್ದಂಗೆ. ಜೊತೆಗೆ ಅಮಿತ್ ಶಾ ಅವರು ಓಕೆ ಅಂದ್ರೆ ಮಾತ್ರ ಸೀಟು ಹಂಚಿಕೆ ಪ್ರಕ್ರಿಯೆ ಆಗುತ್ತೆ. ಅಮಿತ್ ಶಾ ಅವರು ಹೇಳಿ ಕೇಳಿ BJP ಯ ಚುನಾವಣಾ ಚಾಣಕ್ಯ ಅಂತ ಬಿರುದು ಹೊಂದ್ಕೊಂಡಿರುವಂತದ್ದು. ಇದರ ಜೊತೆಗೆ JDS ಪ್ರಕಾರ ಅಂತ ಬಂದ್ರೆ, JDS ಪಕ್ಷದ ವಿಚಾರವಾಗಿ ಮಾತನಾಡಿದ್ರೆ ಕುಮಾರಸ್ವಾಮಿ ಅವರು ಫೇಸ್ ಆಗಿರ್ಬೋದು ಲೋಕಸಭಾ ಈಗ ಚುನಾವಣೆಗೆ, ಆದ್ರೆ ಅದರ ಎಲ್ಲಾ ಲೆಕ್ಕಾಚಾರಗಳನ್ನ ಹಾಕೋದು, ಜಾತಿ ಗಣಿತಿಯನ್ನ, ಜಾತಿ ಸಮೀಕರಣವನ್ನ ಮಾಡೋದು ಎಚ್ ಡಿ ದೇವೇಗೌಡರು. ಎಚ್ ಡಿ ದೇವೇಗೌಡರಿಗೆ ಒಂದು ತಮ್ಮದೇ ಆದಂತಹ ಹೋಲ್ಡ್ ಇದೆ ಹಳೆ ಮೈಸೂರು ಭಾಗದಲ್ಲಿ. ಈ ಕಾರಣಕ್ಕಾಗಿ ಎಚ್ ಡಿ ದೇವೇಗೌಡರು ಜೊತೆಗೆ ಅಮಿತ್ ಶಾ ಅವರ ಮಾತುಕತೆ ಇದೆಯಲ್ವಾ, ಇದು ಸೀಟು ಹಂಚಿಕೆ ಬಗ್ಗೆನೇ ಮಾತನಾಡ್ತಾರೆ ಅನ್ನುವ ಸುದ್ದಿ ಇರುವಂತದ್ದು. ಈಗ ಯಾಕೆ ಸೀಟು ಹಂಚಿಕೆ ಮಾತುಕತೆ ಈಗ ಇಷ್ಟೊಂದು ಇಂಪಾರ್ಟೆಂಟ್ ಆಗ್ತಾ ಇದೆ ಅಂತ ಹೇಳೋದಾದ್ರೆ, ಪ್ರಮುಖವಾಗಿ ಯಾವುದೇ ಒಂದು ರಾಜಕೀಯ ಪಕ್ಷ ಅಂತ ತೆಗೆದುಕೊಂಡ್ರೆ ಚುನಾವಣಾ ತಯಾರಿ ಮಾಡ್ಕೋಬೇಕಾಗುತ್ತೆ, ಲೋಕಸಭಾ ಚುನಾವಣೆಗೆ ಇರಲಿ ಯಾವುದೇ ಒಂದು ಚುನಾವಣೆಗಿರ್ಲಿ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಾವು ಏಪ್ರಿಲ್ ತಿಂಗಳಲ್ಲಿ ನಡೆಯುತ್ತೆ ಅಂತ ಇಟ್ಕೊಂಡ್ರೆ, ಈಗಿನ ಚುನಾವಣೆ ಇದೆಯಲ್ವಾ, ಈಗಿನ ಚುನಾವಣೆ ಇದೆಯಲ್ವಾ, ಈಗ ಏಪ್ರಿಲ್ ತಿಂಗಳಲ್ಲಿ ಚುನಾವಣೆ ನಡೆಯುತ್ತೆ ಅಂದ್ರೆ JDS ಪಕ್ಷಕ್ಕೆ ಚುನಾವಣಾ ತಂತ್ರಗಾರಿಕೆ ಜೊತೆ ಜೊತೆಗೆ ಚುನಾವಣೆ ತಯಾರಿ ನಡಿಬೇಕಾಗುತ್ತೆ. ಆದ್ರೆ JDS ಪಕ್ಷದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಈಗ ಸೀಟ್ಗಳು ಯಾವುದು ಅಂತಾನೆ ಗೊತ್ತಿಲ್ಲ. JDS ನವರೇನೋ ಐದರಿಂದ ಆರು ಸೀಟ್ಗಳನ್ನ ಕೊಡಿ ಅಂತ ಹೇಳ್ತಿದ್ದಾರೆ, ಆದ್ರೆ BJP ಯವರು ಅದಕ್ಕೆ ಒಪ್ತಾರಾ ಅನ್ನೋ ಪ್ರಶ್ನೆ. ಅದಕ್ಕಾಗಿ ಈಗಲೇ ಸೀಟು ಹಂಚಿಕೆ ಆಗ್ಬಿಟ್ರೆ ಒಂದು ಕ್ಲಾರಿಟಿ ಸಿಗುತ್ತೆ, ಎಲ್ಲಿ ನಾವು ಪ್ರಚಾರವನ್ನ ಮಾಡಬೇಕು, ಹೇಗೆ ಪ್ರಚಾರವನ್ನ ಮಾಡಬೇಕು, ಅಭ್ಯರ್ಥಿಗಳು ಯಾರಾಗ್ಬೇಕು ಅನ್ನೋದು ಕೂಡ JDS ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಆ ಕ್ಲಾರಿಟಿ ಇಲ್ಲದೆ ನಾವು ಲೋಕಸಭಾ ಚುನಾವಣೆಗೆ ಹೋಗ್ಲಿಕ್ಕಾಗೋದಿಲ್ಲ ಅಂತ ಹೇಳಿ JDS ನಾಯಕರ ವಾದವಾಗಿರುವಂತದ್ದು. ಇದೇ ಕಾರಣಕ್ಕಾಗಿ ಇವತ್ತಿನ ಮೀಟಿಂಗ್ ಅಲ್ಲಿ ಎಲ್ಲ ಇವತ್ತಿನ ಸಭೆಯಲ್ಲಿ ಅಮಿತ್ ಶಾ ಅವರ ಜೊತೆ ಮಾತುಕತೆಯನ್ನ ನಡೆಸ್ತಾರೆ. ಪ್ರಮುಖವಾಗಿ ಹಳೇ ಮೈಸೂರು ಭಾಗದಲ್ಲಿ ಬರುವಂತ ಎಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಐದರಿಂದ ಆರು ಲೋಕಸಭಾ ಕ್ಷೇತ್ರಗಳ ಟಿಕೆಟ್ ನಮ್ಗೆ ಕೊಡಬೇಕು, ಆ ಸೀಟ್ಗಳನ್ನ ನಮ್ಗೆ ಬಿಟ್ಕೊಡ್ಬೇಕು ಅಂತ ವಾದವನ್ನ ಮಂಡನೆ ಮಾಡುವ ಸಾಧ್ಯತೆ ಇರುವಂತದ್ದು. ಲೋಕಸಭಾ ಸ್ಪರ್ಧೆಗೆ ರೆಡ್ ಕಾರ್ಪೆಟ್ ಹಾಕ್ತಾ BJP ಅನ್ನೋ ಪ್ರಶ್ನೆ ಈಗ. ಯಾಕಂದ್ರೆ ದೋಸ್ತಿಗಳ ನಡುವೆ ಸೀಟು ಹಂಚಿಕೆ ಮಾತುಕತೆ ನಡೀತಾ ಇದೆ, ನಡಿಬೇಕಿದೆ, ಈಗಾಗಲೇ ಆ ಪ್ರೋಸೆಸ್ ನಲ್ಲಿರುವಂತದ್ದು. ಇದರ ನಡುವೆ ಹಳೆ ಮೈಸೂರು ಭಾಗದಲ್ಲಿರುವಂತ ಒಂಬತ್ತರಿಂದ ಲೋಕಸಭಾ ಕ್ಷೇತ್ರಗಳ ಪೈಕಿ ಐದರಿಂದ ಆರು ಲೋಕಸಭಾ ಕ್ಷೇತ್ರಗಳು ನಮ್ಗೆ ಬಿಟ್ಕೊಡ್ಬೇಕು. ಇದರ ನಡುವೆ ಕುಮಾರಸ್ವಾಮಿ ಅವರು ಕೂಡ ಒಂದು ಕಂಡೀಷನ್ ಇರುವಂತದ್ದು. ಕುಮಾರಸ್ವಾಮಿಗೆ ಐದು ಸ್ಥಾನಗಳನ್ನ ಬಿಟ್ಕೊಡ್ಬೇಕು ಅಂದ್ರೆ ಒಂದು ಕಂಡೀಷನ್ ಅಪ್ಲೈ ಆಗುತ್ತೆ. ಹಾಗಾದ್ರೆ BJP ಯ ಷರತ್ತಿಗೆ ಕುಮಾರಸ್ವಾಮಿ ಅವರು ಒಪ್ಪಿಗೆ ಸೂಚಿಸ್ತಾರಾ ಅನ್ನೋ ಪ್ರಶ್ನೆ ಈಗ ಶುರುವಾಗಿರುವಂತದ್ದು. ಯಾಕಂದ್ರೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋಲ್ಲ ಅಂದ್ರೆ ಲೋಕಸಭಾ ಚುನಾವಣೆಗೆ ಈ ಬಾರಿ ಕುಮಾರಸ್ವಾಮಿ ಅವರನ್ನ ಇಳಿಸ್ಬೇಕು, ಕಣಕ್ಕಿಳಿಸ್ಬೇಕು ಈ ಬಾರಿ ಲೋಕಸಭಾ ಚುನಾವಣೆಯಿಂದ ಅಂತ ಹೇಳಿ ಈಗ ಚರ್ಚೆ ನಡೀತಾ ಇರುವಂತದ್ದು BJP ವಲಯದಲ್ಲಿ. ಹಳೆ ಮೈಸೂರು ಭಾಗದಲ್ಲಿ JDS ಈಗಾಗಲೇ ಬೇಡಿಕೆ ಇಟ್ಟಿರುವಂತದ್ದು ಐದರಿಂದ ಆರು ಸೀಟನ್ನ ನಮ್ಗೆ ಕೊಡಬೇಕು ಅಂತ. ಆದ್ರೆ ಕುಮಾರಸ್ವಾಮಿ ಅವರು ಕೇಳಿದ್ದಕ್ಕೆ ಓಕೆ ಅನ್ಬೇಕು ಅಂದ್ರೆ BJP ಕೂಡ ಒಂದು ಕಂಡೀಷನ್ ಹಾಕಿದ್ಯಂತೆ. ಆ ಕಂಡೀಷನ್ ಏನು ಅಂದ್ರೆ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ. ಇದರ ಜೊತೆಗೆ ಕೇವಲ ಸ್ಪರ್ಧೆ ಮಾಡೋದು ಮಾತ್ರ ಅಲ್ಲ, ಎರಡು ಆಪ್ಷನ್ ಕೂಡ ಕೊಟ್ಟಿದೆ BJP, ಎಲ್ಲಿಂದ ಸ್ಪರ್ಧೆ ಮಾಡಬೇಕು ಅಂತ. ಕುಮಾರಸ್ವಾಮಿ ಅವರು BJP BJP ಜೊತೆಗೆ JDS ಮೈತ್ರಿ ಅಭ್ಯರ್ಥಿಯಾಗಿ ಈ ಬಾರಿ ಸ್ಪರ್ಧೆ ಮಾಡೋದು ಎರಡು ಆಪ್ಷನ್ ಕೊಟ್ಟಿರುವಂತದ್ದು, ಎರಡು ಕ್ಷೇತ್ರವನ್ನ ಗುರುತು ಮಾಡಿರುವಂತದ್ದು ಬೆಂಗಳೂರು ಉತ್ತರ ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ವಿಚಾರ ಏನಂದ್ರೆ ಬೆಂಗಳೂರು ಉತ್ತರ BJP ಯ ಭದ್ರಕೋಟೆ. ಕಳೆದ ನಾಲ್ಕು ಚುನಾವಣೆಯಲ್ಲಿ BJP ಅಲ್ಲಿ ಬಹುಮತವನ್ನ ಸಾಧಿಸಿಕೊಂಡು ಸತತ ಗೆಲುವನ್ನ ಸಾಧಿಸ್ತಾ ಇದೆ. ಜೊತೆಗೆ ಒಕ್ಕಲಿಗರ ಕೋಟೆ ಬೆಂಗಳೂರು ಉತ್ತರ. ಈ ಹಿಂದೆ ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ದೇವೇಗೌಡರು ಅಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಒಂದು ಇಶ್ಯೂ ಬಂದಿತ್ತು. ಇದರ ಜೊತೆಗೆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ತೆಗೆದುಕೊಂಡ್ರು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕುಮಾರಸ್ವಾಮಿ ಅವರು ಅಲ್ಲಿಂದ ಸ್ಪರ್ಧೆ ಮಾಡಿ ಸೋತಿದ್ರು. ಅಂದ್ರೆ ಎರಡು ಕ್ಷೇತ್ರದಲ್ಲೂ ಕೂಡ BJP ತನ್ನದೇ ಆದ ಹೋಲ್ಡ್ ಅನ್ನ ಹೊಂದಿದೆ. ಒಂದು BJP ಯ ಭದ್ರಕೋಟೆ ಬೆಂಗಳೂರು ಉತ್ತರ ಒಂದು ಆಪ್ಷನ್, ಮತ್ತೊಂದು ಕಡೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಅಂತ ತೆಗೆದುಕೊಂಡ್ರೆ ಕೂಡ ನಿಮ್ಗೆ ಯಲಹಂಕ ವಿಧಾನಸಭಾ ಕ್ಷೇತ್ರ ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಅಲ್ಲಿಗೆ ಒಕ್ಕಲಿಗ ಮತದಾರರನ್ನ ಕುಮಾರಸ್ವಾಮಿ ಸೆಳೀಬಹುದು, ಜೊತೆಗೆ ಅದು ಕೂಡ BJP ಗೆ ಹೆಲ್ಪ್ ಆಗುತ್ತೆ. ಒಂದು ವೇಳೆ ಏನಾದ್ರೂ ಕುಮಾರಸ್ವಾಮಿ ಅವರು ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಅದು ಮೈತ್ರಿ ದೃಷ್ಟಿಯಿಂದ ಕೂಡ ಹೆಲ್ಪ್ ಆಗುತ್ತೆ ಅನ್ನುವಕ್ಕಾಗಿ ಒಂದಿಷ್ಟು ತಂತ್ರಗಾರಿಕೆಯನ್ನ ಅನುಸರಿಸ್ತಾ ಇರುವಂತದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ದೂರವಾಣಿ ಸಂಪರ್ಕದಿಂದ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹುಗಾರ್. ಎಸ್ ಬಸವರಾಜ್, ಈಗಾಗಲೇ BJP ಕೂಡ ತಯಾರಿಯನ್ನ ಮಾಡ್ಕೋತಾ ಇದೆ, JDS ಕೂಡ ತಯಾರಿ ಹಂತದಲ್ಲಿರುವಂತದ್ದು. ಈಗ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆ ಇನ್ ಡೀಟೇಲ್ಡ್ ಆಗಿ ಹೇಳೋದಾದ್ರೆ,
ಮಹೇಶ್, ಈಗಾಗಲೇ BJP ಮತ್ತು JDS ಏನು ಮೈತ್ರಿ ಮಾಡಿಕೊಂಡಿದೆ, ಈ ಒಂದು ನಿಟ್ಟಿನಲ್ಲಿ ಇವರಿಬ್ಬರು ಕೂಡ ಒಂದ್ ರೀತಿಯಲ್ಲಿ ರಾಜ್ಯ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನವನ್ನು ಗಳಿಸಬೇಕು ಅನ್ನುವಂತ ರಣತಂತ್ರ ಹೂಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ BJP ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ಲಿಕ್ಕೆ, ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ಲಿಕ್ಕೆ ಈಗಾಗಲೇ ದೆಹಲಿಯಲ್ಲಿ ಕುಮಾರಸ್ವಾಮಿ ಅವರು ಮತ್ತೆ BJP ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಕೂಡ ಇರುವಂತದ್ದು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಆ ಮೈತ್ರಿ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಕೂಡ ನೇರವಾಗಿ ಹೈಕಮಾಂಡ್ ನಾಯಕರ ಜೊತೆನೆ ಮಾತುಕತೆ ಆಗಿರುವಂತದ್ದು. ಇಲ್ಲಿಯ ಒಂದು ಸ್ಥಳೀಯ ನಾಯಕರಿಗೆ ಯಾವುದರಿಗೂ ಕೂಡ ಮಾಹಿತಿ ಇರಲಿಲ್ಲ. ಸೊ ಹಾಗಾಗಿ ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು ಏನು ನಿನ್ನೆ ದೆಹಲಿಗೆ ಹೋಗಿರ್ತಕ್ಕಂತ ಕುಮಾರಸ್ವಾಮಿ ಅವರು ಕೂಡ ಒಂದಿಷ್ಟು ಮಾತುಕತೆ ನಡೆಸಿರುವಂತದ್ದು. ಸುಮಾರು ಐದರಿಂದ ಆರು ಕ್ಷೇತ್ರಗಳು ನನಗೆ ನಮ್ಗೆ ಕೊಡಬೇಕು ಅನ್ನುವಂತ ಒಂದು ಬೇಡಿಕೆಯನ್ನ BJP ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ BJP ಯ ಹೈಕಮಾಂಡ್ ನಾಯಕರು ಈಗಾಗಲೇ ಒಂದಿಷ್ಟು ತಂತ್ರಗಾರಿಕೆಯನ್ನ ಹೂಡಿ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯನ ಸೆಳೆದುಕೊಳ್ಬೇಕು, ಕುಮಾರಸ್ವಾಮಿ ಅವರನ್ನ ಸ್ಪರ್ಧೆ ಮಾಡಿಸಬೇಕು, ಇದರಿಂದ Congress ಪಕ್ಷಕ್ಕೆ ಹೋಗುವಂತ ಒಕ್ಕಲಿಗ ಮತಗಳು BJP ಗೆ ಬರುವಂತದ್ದು. ಸೊ ಈ ಒಂದು ನಿಟ್ಟಿನಲ್ಲಿ ಗೆಲುವು ಸಾಧಿಸಬಹುದು, ಕುಮಾರಸ್ವಾಮಿ ಅವರು ಕೂಡ ಹೆಚ್ಚಿನ ಒಕ್ಕಲಿಗ ಸಮುದಾಯ ಕೂಡ ಬರ್ಬೋದು, ಈ ಮುಖಾಂತರ ಮೈತ್ರಿ ಮಾಡಿಕೊಂಡ್ರು ಕೂಡ ಒಂದು ಫಲ ಸಿಕ್ಕಿದೆ ಅನ್ನುವಂಥದ್ದನ್ನ ನಾವು ತೋರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ BJP ಹೈಕಮಾಂಡ್ ನಾಯಕರು ಈಗಾಗಲೇ ಅವರಿಗೆ ಎರಡು ಕ್ಷೇತ್ರಗಳನ್ನ ಒಂದು ಆಯ್ಕೆಯನ್ನ ಕೊಟ್ಟಿರುವಂತದ್ದು. ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರ, ಇನ್ನೊಂದು ಬೆಂಗಳೂರು ಉತ್ತರ. ಯಾಕೆ ಈ ಎರಡು ಕ್ಷೇತ್ರಗಳನ್ನ ಆಪ್ಷನ್ ಆಗಿ ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ ಅಲ್ಲಿ ಒಕ್ಕಲಿಗ ಮತಗಳು ಹೆಚ್ಚಾಗಿರುವಂತದ್ದು. ಈ ಮುಖಾಂತರ ಒಂದು ಕುಮಾರಸ್ವಾಮಿ ಅವರ ಒಂದು ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರಾಗಿರುವಂತರು ಮತ್ತೆ D C M D K Shivakumar ಬರುವಂತ ಮತಗಳನ್ನ ಇವರು ಕೂಡ ಸೆಳೆಯುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಈ ಒಂದು ನಿಟ್ಟಿನಲ್ಲಿ BJP ನಾಯಕರು ಒಂದು Congress ಪಕ್ಷಕ್ಕೆ ಒಕ್ಕಲಿಗ ಸಮುದಾಯವನ್ನ ಮತಗಳು ಹೋಗದಾದಂತೆ BJP ಪಕ್ಷಕ್ಕೆ ಅಥವಾ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ JDS ಪಕ್ಷಕ್ಕೆ ಬರುವಂತ ನಿಟ್ಟಿನಲ್ಲಿ ಒಂದು ಕಾರ್ಯ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ರಣತಂತ್ರ ಹೂಡಿದ್ದಾರೆ. ಇದಕ್ಕೆ ಕುಮಾರಸ್ವಾಮಿ ಅವರು ಕೂಡ ಏನು ಐದರಿಂದ ಆರು ಕ್ಷೇತ್ರವನ್ನು ಕೇಳಿದ್ದಾರೆ. ಇವೆರಡು ಕ್ಷೇತ್ರದಲ್ಲಿ ನೀವು ಸ್ಪರ್ಧೆ ಮಾಡೋದಾದ್ರೆ ನಾವು ಕೊಡ್ತೀವಿ ಅನ್ನುವಂತಹ ಒಂದಿಷ್ಟು ಕಂಡೀಷನ್ ಕೂಡ ಹಾಕಿದ್ದಾರೆ. ಇದಕ್ಕೆ ಕುಮಾರಸ್ವಾಮಿ ಅವರು ಕೂಡ ಇನ್ನೂ ಅಂತಿಮವಾಗಿರ್ತಕ್ಕಂಥ ನಿರ್ಧಾರ ತೆಗೆದುಕೊಂಡಿಲ್ಲ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು BJP ಹೈಕಮಾಂಡ್ ನಾಯಕರು ಏನು ಆಪ್ಷನ್ ಕೊಟ್ಟಿದ್ದಾರೆ, ಏನು ಕಂಡೀಷನ್ ಹಾಕಿದ್ದಾರೆ, ಅದಕ್ಕೆಲ್ಲದಕ್ಕೂ ಒಪ್ಪಿಕೊಂಡು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಾ ಅಥವಾ BJP ನಾಯಕರು ಕೊಟ್ಟಂತ ಒಂದಿಷ್ಟು ಕ್ಷೇತ್ರಗಳನ್ನ ತೆಗೆದುಕೊಂಡು ಸುಮ್ಮನೆ ಆಗ್ತಾರಾ, ಇವೆಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.